ಎಲ್ಲರಿಗೂ ಅಂದ್ರೆ ತರಗತಿಗೆ ಸ್ವಾಗತ. ಹಿಂದೆ ಅಂದ್ರೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ನೋಡ್ರಿ, ಪ್ರಶಸ್ತಿಯಾದ ಚಾಂಪಿಯನ್ ಆಫ್ ದಿ ಅರ್ತ್ ಪ್ರಶಸ್ತಿ ಏನಂತಂದ್ರೆ ಅದ್ರ ಬಗ್ಗೆ ಏನಂದ್ರೆ ಸವಿವರ ನೀಡುತ್ತದ ಅಥವಾ ಏನಂದ್ರೆ ಯಾವ ಒಂದು ಸಂಸ್ಥೆ ನೀಡುತ್ತದ ಮತ್ತು ನಮ್ಮ ಭಾರತೀಯ ವ್ಯಕ್ತಿಗೆ ಯಾರಿಗೆ ನೀಡಿದ್ದಾರೆ, ಅದ್ರ ಬಗ್ಗೆ ಸವಿವರವಾಗಿ ತಿಳಿದುಕೊಳ್ಳೋಣ. ಚಾಂಪಿಯನ್ ಆಫ್ ಅರ್ತ್ ನೋಡ್ರಿ, 2025ರಲ್ಲಿ ಏನಂತಂದ್ರೆ, ಇವಾಗ ಅಂದ್ರೆ 2025ರಲ್ಲಿ ನೋಡ್ರಿ ಅಂತ ನಮ್ಮ ಭಾರತೀಯ ವ್ಯಕ್ತಿಯವರಿಗೆ ಏನಂತಂದ್ರೆ ಸಂಬಂಧಪಟ್ಟ ತಮಿಳುನಾಡಿನ ಪರಿಸರ ಮತ್ತು ಹವಾಮಾನ ಬದಲಾವಣೆ ಮತ್ತು ಅರಣ್ಯ ಇಲಾಖೆ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯಾದ ಶ್ರೀಮತಿ ಯಾರು ಅಂತಂದ್ರೆ ಸುಪ್ರಿಯಾ ಸಾವು ಅಂತ ಹೇಳ್ರಿ. ಯಾರು? ಸುಪ್ರಿಯಾ ಸಾರು ಅಂತ ಹೇಳ್ರಿ. ಇದಂದ್ರೆ ವಿಶ್ವಸಂಸ್ಥೆ ಪರಿಸರ ಕಾರ್ಯಕ್ರಮ ಸಂಸ್ಥೆ ಏನಂತಂದ್ರೆ, it means ಅಂದ್ರೆ UNEP ಅಂತ ಹೇಳ್ರಿ, ಯುನೈಟೆಡ್ ನೇಷನ್ಸ್ ಎನ್ವೈರ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿ. ನಿಮಗೆ ಕೇಳ್ಬೋದು ಯಾವುದು ನೀಡುತ್ತದೆ ಅಂತ ಹೇಳಿ. UNEP ಏನಂತಂದ್ರೆ ವಿಶ್ವ ಏನಂತಂದ್ರೆ ಚಾಂಪಿಯನ್ ಆಫ್ ದಿ ಅರ್ತ್ ಪ್ರಶಸ್ತಿಯನ್ನು ಕೊಡ್ತದೆ. ನಮ್ಮ ಭಾರತೀಯ ವ್ಯಕ್ತಿ ಅಂದ್ರೆ 2025ರಲ್ಲಿ ಯಾರು ಬರ್ತಾರೆ? ಸುಪ್ರಿಯಾ ಸಾವು ಅಂತ ಹೇಳಿ. ಇವರು ಏನಾಗಿದ್ದಾರೆ ಅಂತ ಕೇಳ್ಬೋದು. ತಮಿಳುನಾಡಿನ ಪರಿಸರ ಮತ್ತು ಹವಾಮಾನ ಬದಲಾವಣೆ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯವರು. ಹೆಚ್ಚುವರಿ ನೋಡ್ರಿ, ಹೆಚ್ಚುವರಿ ಕಾರ್ಯದರ್ಶಿ, ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಆಗಿರ್ತಾರೆ. ಈ ಪ್ರಶಸ್ತಿ ಬಗ್ಗೆ ನೋಡ್ರಿ ಅಂತಂದ್ರೆ ಇದನ್ನು 2005ರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಇದನ್ನು ನೀಡುವ ಸಂಸ್ಥೆ ಅಂದರೆ UNEP ಹೇಳಿದ್ನಲ್ರಿ, 2005ರಲ್ಲಿ ಸ್ಥಾಪನೆ ಆಗಿದೆ, UNEP ನೀಡುತ್ತದೆ. 2025ರಲ್ಲಿ ನೋಡ್ರಿ ಏನಂತಂದ್ರೆ, 2025ರಲ್ಲಿ ನೋಡ್ರಿ, ವಿನ್ ಅಂದ್ರೆ ಒಂದೇ ನೋಡ್ರಿ, ಅಂದ್ರೆ ನಾಲ್ಕು ಅಥವಾ ಐದು ವಿಭಾಗಗಳಲ್ಲಿ ಕೊಡಕತ್ತಾರೆ. ಐದು ವಿಭಾಗದಲ್ಲಿ ಅಂದ್ರೆ ಮೈನ್ ಹೆಡಿಂಗ್ ಐದು ವಿಭಾಗದಲ್ಲಿ ಇವ ಉದ್ಯಮಶೀಲತೆ ಐದು ವಿಭಾಗದಲ್ಲಿ ಅಂದ್ರೆ ಪ್ರಶಸ್ತಿಯನ್ನು ನೀಡ್ತಾರೆ. ಐದು ವಿಭಾಗದಲ್ಲಿ ನೀಡ್ತಾರೆ. ಒಂದನೇ ವಿಭಾಗ ನೋಡ್ರಿ, ಉದ್ಯಮಶೀಲತಾ, ಎಂಟರ್ಪ್ರಿನರ್ ಅಂತ ಹೇಳ್ರಿ, ಎಂಟರ್ಪ್ರಿನರ್ಶಿಪ್. ಇದ್ರಾಗ ನೋಡ್ರಿ ಯಾರಿಗೆ ಕೊಡ್ತಾರೆ ಅಂದ್ರೆ ನೈಜರ್ ದೇಶದ ಆದ ಅಂತಂದ್ರೆ ಮರಿಯಂ ಯೂಸಫ್ ಅವರಿಗೆ. ಮರಿಯಂ ಯೂಸಫ್ ಅವ್ರಿಗೆ ಏನಂತಂದ್ರೆ ಚಾಂಪಿಯನ್ ಆಫ್ the earth ಕೊಡ್ತಾರೆ. ಇವ್ರಂದ್ರೆ ಸಹಲೆಯಲ್ಲಿ ಸ್ಥಳೀಯ ವಸ್ತುಗಳೊಂದಿಗೆ ಸುಸ್ಥಿರ ವಾಸ್ತುಶಿಲ್ಪವನ್ನು ಮರು ವ್ಯಾಖ್ಯಾನಿಸಿದ್ದಕ್ಕಾಗಿ. ವಿಜ್ಞಾನ ಮತ್ತು ನಾವೀನ್ಯತೆ ಅಂತ ಸೈನ್ಸ್ ಆ್ಯಂಡ್ ಇನೋವೇಷನ್ ಒಳಗೆ ನೋಡ್ರಿ, ಬ್ರೆಜಿಲ್ ದೇಶದಾದ ಇಮೋಝೋನ್ ಅಂತೇಳಿ ಒಂದು ಸಂಸ್ಥೆ ಇದೆ, ಇಮೋಝೋನ್ ಅಂತ ಹೇಳ್ರಿ. ಇದೇನಂದ್ರೆ ಅಮೆಜಾನ್ ಅರಣ್ಯ ನಾಶವನ್ನು ಮೇಲ್ವಿಚಾರಣೆ ಮಾಡಲು AI ಮತ್ತೇನಂತಂದ್ರೆ ವಿಜ್ಞಾನವನ್ನು ಬಳಸುವ ಒಂದು ಸಂಸ್ಥೆಯಾಗಿದೆ, ಹೌದಲ್ಲ? ಮೂರನೇ ನೋಡ್ರಿ ಏನಂತಂದ್ರೆ ನಮ್ಮ ಭಾರತೀಯ ವ್ಯಕ್ತಿ ಅಂದ್ರೆ ಯಾರಿಗೆ ಅಂತಂದ್ರೆ ಸ್ಫೂರ್ತಿ ಮತ್ತು ಕ್ರಿಯೆ, ಹೌದಲ್ಲ? ಇನ್ಸ್ಪಿರೇಷನ್ ಆ್ಯಂಡ್ ಆಕ್ಷನ್ ಅಂತ ಹೇಳ್ರಿ. ನಿಮ್ಗೆ ಕೇಳ್ಬೋದು ಏನಂತಂದ್ರೆ ಸುಪ್ರಿಯಾ ಸಾವು ಅಂತಂದ್ರೆ ಭಾರತೀಯ ವ್ಯಕ್ತಿ ಏನಂತಂದ್ರೆ ಚಾಂಪಿಯನ್ ಆಫ್ ದಿ ಅರ್ತ್ ಪ್ರಶಸ್ತಿಯನ್ನು ಪಡೆದರು, ಅದು ಯಾವ ಒಂದು ವಿಭಾಗದಲ್ಲಿ ಅಂತ ಕೇಳ್ಬೋದು. ನಿಮ್ಗೆ ಈ ಪ್ರಶ್ನೆ ಕೇಳ್ಬೋದು, ಯಾವ ವಿಭಾಗದಲ್ಲಿ ಮತ್ತು ಯಾರು ಪಡೆದಿದ್ದಾರೆ ಭಾರತೀಯ ವ್ಯಕ್ತಿ, ಅವರು ಏನಾಗಿದ್ದಾರೆ? ತಮಿಳುನಾಡಿನ ಏನಂದ್ರೆ ಪರಿಸರ ಮತ್ತು ಹವಾಮಾನ ಬದಲಾವಣೆಯ ಹೆಚ್ಚುವರಿ ಕಾರ್ಯದರ್ಶಿಯಾಗಿದ್ದಾರೆ. ಈ ರೀತಿ ಮೂರು ಪ್ರಶ್ನೆಯನ್ನು ನಿಮ್ಗೆ ಆಗ್ಬೋದು ರೀ. ನೆಕ್ಸ್ಟ್ ನಾಲ್ಕನೇ ವಿಭಾಗ ನೋಡ್ರಿ ಏನಂತಂದ್ರೆ, ನಾಲ್ಕನೇದು ಏನಂತಂದ್ರೆ ಜೀವಮಾನ ಸಾಧನೆ. ಜೀವಮಾನ ಸಾಧನೆ ಒಳಗೆ ಇಟಲಿ ದೇಶದ ನೋಡ್ರಿ, ಮರಣೋತ್ತರವಾಗಿ ಕೊಟ್ಟಿದ್ದಾರೆ. ಯಾರಿಗೆ ಅಂತಂದ್ರೆ ಮನ್ಫ್ರೆಡಿ ಕಾಲ್ಟಗಿರೋನಿ, ಮನ್ಫ್ರೆಡಿ ಕಾಲ್ಫ್ರೆಡಿಗಿರೋನಿ, ಹೌದಲ್ರಿ? ಇವ್ರಿಗೆ ಏನಂದ್ರೆ ಜಾಗತಿಕ ಇಂಧನ ನೀತಿಯಲ್ಲಿ, ಜಾಗತಿಕ ಇಂಧನ ನೀತಿಯಲ್ಲಿ ಏನಂತಂದ್ರೆ ಮೀಥೇನ್ ಪಾರದರ್ಶಕತೆ ಮತ್ತು ವಿಜ್ಞಾನ ಪ್ರತಿಪಾದಿಸಕ್ಕಾಗಿ. ಈಗ ಏನಂದ್ರೆ ನಿಮ್ಗೆ ವಿಷಯ ಕೊಡ್ಬೋದು, ಈ ವಿಷಯ ಕೊಡ್ಬೋದು, ಇವ್ರು ಎದಕ್ಕೆ ಸಂಬಂಧಪಟ್ಟ ಅಂತ ಕೇಳ್ಬೋದು, ಒಂದಿಷ್ಟು ಬೇರೆ ಕೇಳ್ಬೋದು, ಹೌದಾ? ಇವ್ರು ಏನಂದ್ರೆ ಮರಣೋತ್ತರವಾಗಿ ಪಡೆದ ಮೊದಲ ವ್ಯಕ್ತಿ ಯಾರು ಅಂತ ಕೇಳ್ಬೋದು. It means ಅಂದ್ರೆ ಈ 2025ರಲ್ಲಿ ಅಂತಂದ್ರೆ ಇವ್ರು ನಾಲ್ಕು ಮಂದಿ ಕೊಟೇಶನ್ ಅಂತಂದ್ರೆ ಇವ್ರು ಮರಣೋತ್ತರ ಪಡೆದಿದ್ದಾರೆ ಜೀವಮಾನ ಸಾಧನೆಗೆ. ಈ ರೀತಿ ಪ್ರಶ್ನೆ ಮಾಡ್ಬೋದು. ಕೊನೆಯ ನೋಡ್ರಿ ಅಂತಂದ್ರೆ ನೀತಿ ನಾಯಕತ್ವ ಅಂತ ಹೇಳ್ರಿ. ನೀತಿ ನಾಯಕತ್ವ ಅಂತ ಹೇಳ್ರಿ. ನೀತಿ ನಾಯಕತ್ವ, ಪಾಲಿಸಿ ಏನಂತಂದ್ರೆ ಲೀಡರ್ಶಿಪ್ ಅಂತ ಹೇಳ್ರಿ. ಇದೇನಂತಂದ್ರೆ ಹವಾಮಾನ ಬದಲಾವಣೆಯ ವಿರುದ್ಧ ಹೋರಾಡುವ ಪೆಸಿಫಿಕ್ ದ್ವೀಪದ ವಿದ್ಯಾರ್ಥಿಗಳು, Pacific Island Students Fighting Climate Change ಅಂತೇಳಿ ಅವ್ರಿಗೆ ಏನಂದ್ರೆ ಕೊಡ್ತಾರೆ, ಹೌದಾ? ಇದನ್ನು ಹವಾಮಾನ ಬಾಧ್ಯತೆಗಳ ಕುರಿತು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಅಭಿಪ್ರಾಯವನ್ನು ಪಡೆದ ಯುವ ನೇತೃತ್ವದ NGO ಅದ ನೋಡ್ರಿ ಇದು, ಹೌದಲ್ಲ? ನೀತಿ ನಾಯಕತ್ವ ನಿಮ್ಗೆ ಏನಂತಂದ್ರೆ ಎಷ್ಟು ಕೇಳ್ಬೋದು ರೀ. ಇದ್ರಾಗ ಏನಂದ್ರೆ ಯಾವುದೇ ರೀತಿ ಅಂತಂದ್ರೆ ಪ್ರಶ್ನೆಯನ್ನು ಏನಂದ್ರೆ ರೈಸ್ ಮಾಡ್ಬೋದು. ಏನಂದ್ರೆ ಏನು ಆಲ್ಮೋಸ್ಟ್ ಅಂತಂದ್ರೆ ಆಪ್ಷನ್ ವೈಸ್ ಬರಕತ್ತವ್ರಿಗೆ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಅಂತೇಳಿ ಇದ್ರಾಗ ಯಾವ ಸರಿಯಾಗಿದೆ, ಯಾವ ತಪ್ಪಾಗಿದೆ, ಎಷ್ಟು ಹೇಳಿಕೆ ಸರಿಯಾಗಿದೆ ಅಂತ ಬರ್ತಿದೆ. ತರಗತಿಗಳು ಇಷ್ಟವಾದರೆ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಂದಿಗೆ ಈ ಕ್ಲಾಸನ್ನು ಮುಕ್ತಾಯಗೊಳಿಸೋಣ.